ಎರಡನೇದು, ಇಲ್ಲಿವರೆಗೆ ಸುಮಾರು ಹನ್ನೆರಡು ಸಾವಿರ ಕೋಟಿ. So on behalf of all the women who have travelled, more than five hundred crore people have travelled, ಅವ್ರ ಪರವಾಗಿ ನಮ್ಮ ಸರ್ಕಾರ ಇವತ್ತು ಹನ್ನೆರಡು ಸಾವಿರ ಕೋಟಿ ರೂಪಾಯಿ ಖರ್ಚು ಮಾಡಿದೆ. ಇದರಿಂದ ಏನಾಗಿದೆ ಅಂತಂದ್ರೆ, ಎಲ್ಲದಕ್ಕಿಂತ ಇಂಪಾರ್ಟೆಂಟ್, ಬರೀ ಉಚಿತವಾಗಿ ದುಡ್ಡು ಕೊಟ್ಟಿದ್ದೇವೆ ಅನ್ನೋದಕ್ಕಿಂತ ಜಾಸ್ತಿಯಾಗಿ ಹೆಣ್ಮಕ್ಳು ಪಾರ್ಟಿಸಿಪೇಷನ್ ಇನ್ ಲೇಬರ್ ಡಿಪಾರ್ಟ್ಮೆಂಟು, ಅಂದರೆ ಲೇಬರ್ ಔಟ್ಪುಟ್ನಲ್ಲಿ, ಎಂಪ್ಲಾಯ್ಮೆಂಟ್ನಲ್ಲಿ ಜಾಸ್ತಿ ಆಗಿದೆ. ಇದರಿಂದ ಗುಡಿಗಳಿಗೆ, ಗುಂಡಾರಗಳಿಗೆ ಹೋಗ್ತಾ ಇದ್ದಾರೆ. ಎಲ್ಲ ದೇವಸ್ಥಾನಗಳಿಗೆ, ಇಡೀ ಕರ್ನಾಟಕ ರಾಜ್ಯದಲ್ಲಿ ಯಾವುದೇ ಹೆಣ್ಮಕ್ಳು ಹೋದರೆ ಎಲ್ಲ ದೇವಸ್ಥಾನಗಳಿಗೆ ಹೋಗಿ ಪ್ರಯಾಣ ಮಾಡಿದ್ದಾರೆ. ನಮ್ಮ ಕಾಂಗ್ರೆಸ್ ಪಕ್ಷಕ್ಕೆ, ಸನ್ಮಾನ್ಯ ಮುಖ್ಯಮಂತ್ರಿಯವರಿಗೆ, ರಾಮಲಿಂಗಾರೆಡ್ಡಿ ಅವರಿಗೆ, ಉಪಮುಖ್ಯಮಂತ್ರಿಯವರಿಗೆ ಆಶೀರ್ವಾದ ಕೂಡ ಮಾಡಿದ್ದಾರೆ ಅಂತ ನಾನು ಈ ಸಂದರ್ಭಕ್ಕೆ ಹೇಳಲಿಕ್ಕೆ ಇಚ್ಛೆ ಬಯಸ್ತೇನೆ.
Thank you. ಹೊಸ ಬಸ್ಸುಗಳು ಎಷ್ಟು ಬರ್ತವೆ ಅಂದ್ರೆ ಈಗ ಮತ್ತೆ?
ಅಲ್ಲ, ಈಗ ಐದು ಅಲ್ಲ, ಇನ್ನು ಮುನ್ನೂರು ಬಸ್ ಬರ್ತವೆ. ಬಟ್ ಐದು ಆ್ಯಸ್ ಆಫ್ ನಾವು ಐದು ಸಾವಿರದ ಆರುನೂರು ಬಸ್ಸಸ್ಗಳನ್ನ ಖರೀ ಐದು ಸಾವಿರದ ಆರುನೂರು ಬಸ್ಸಸ್ನಲ್ಲಿ ಐದು ಸಾವಿರ ಬಸ್ಸಸ್ನ ಖರೀದಿ ಮಾಡಿ ಥ್ರೂಔಟ್ ಸ್ಟೇಟ್. ದೇಶದ ಇತಿಹಾಸದಲ್ಲಿ ಐದುನೂರು ಕೋಟಿ ವಿಶೇಷವಾಗಿ ಹೆಣ್ಮಕ್ಳಿಗೆ ಪ್ರಯಾಣ ಉಚಿತವಾಗಿ ಮಾಡಿರ್ತಕ್ಕಂಥ ಸರ್ಕಾರ ನಮ್ಮ ಕಾಂಗ್ರೆಸ್ ಸರ್ಕಾರ, ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಸರ್ಕಾರ. ಮಾಡಿರ್ತಕ್ಕಂಥ ಉದ್ದೇಶ, ನಾವು ಏನು ಮಾತನ್ನು ಕೊಟ್ಟಿದ್ವಿ, ಶಕ್ತಿ ಯೋಜನೆ ಪ್ರಾರಂಭ ಮಾಡ್ತೀವಿ ಅಂತ ಹೇಳಿ, ಪ್ರಾರಂಭ ಮಾಡಿ ಇವತ್ತು ಐದುನೂರು ಕೋಟಿ ಹೆಣ್ಮಕ್ಳು ಇಡೀ ಕರ್ನಾಟಕ ರಾಜ್ಯಾದ್ಯಂತ ಉಚಿತವಾಗಿ ಪ್ರಯಾಣ ಮಾಡಿದ್ದಾರೆ. ಅದ್ರ ಜೊತೆಗೆ ಇವತ್ತು ಹತ್ತು ಸಾವಿರಕ್ಕೂ ಹೆಚ್ಚು ನಿಯರಿಂಗು ನಾವು ಎಂಪ್ಲಾಯ್ಮೆಂಟ್ಗಳನ್ನ ತುಂಬಿಕೊಂಡಿದ್ದೇವೆ. ಐದು ಸಾವಿರಕ್ಕೂ ಹೆಚ್ಚು ಬಸ್ಸುಗಳನ್ನ ಹೊಸದು ಖರೀದಿ ಮಾಡಿದ್ದೇವೆ. ಇವತ್ತು ನನ್ನ ಪ್ರಕಾರ ಇರ್ತಕ್ಕಂಥ ಮಾಹಿತಿ ಪ್ರಕಾರ ಇಪ್ಪತ್ತೈದು ಸಾವಿರ ಬಸ್ಸುಗಳು ಇಡೀ ಕರ್ನಾಟಕ ರಾಜ್ಯಾದ್ಯಂತ ನಮ್ಮ K S R T C ಡಿಪಾರ್ಟ್ಮೆಂಟಲ್ಲಿದೆ. ನೂರ ಐವತ್ತಕ್ಕೂ ಹೆಚ್ಚು ಅವಾರ್ಡ್ಗಳನ್ನ ಕಳೆದ ಎರಡು ವರ್ಷಗಳಿಂದ ಪಡೆದಿದ್ದೇವೆ. ನೀವು ಕಂಪೇರ್ ಮಾಡಿದ್ರೆ, ತಮಿಳುನಾಡಿಗೆ ಮಹಾರಾಷ್ಟ್ರ ಕಂಪೇರ್ ಮಾಡಿದ್ರೆ, Maharashtra and Tamil Nadu, they have got more population but less number of buses. ನಾವು ವಿಶೇಷವಾಗಿ ಎರಡು ಸಾವಿರ ಹತ್ತೊಂಬತ್ತನೇ ಇಸ್ವಿನಲ್ಲಿರ್ತಕ್ಕಂಥ ಡೀಸೆಲ್ ಪ್ರೇಟ್ ಪ್ರೈಸಿಗೆ ಈಗಿರ್ತಕ್ಕಂಥ ಡೀಸೆಲ್ ಪ್ರೈಸಿಗೆ ಕಂಪೇರ್ ಮಾಡಿ ನೋಡಿದ್ರೆ ಸುಮಾರು ತರ್ಟಿ ಫಾರ್ಟಿ ರುಪೀಸ್ ಇನ್ಕ್ರೀಸ್ ಆಗಿದ್ದರೂ ಕೂಡ what increment we have made is only fifteen percent of increment ಮಾಡಿದ್ದೇವೆ. ಬೇರೆ ರಾಜ್ಯಗಳಿಗೆ, ಮಹಾರಾಷ್ಟ್ರ ರಾಜ್ಯಗಳಿಗೆ ನಾವು ಕಂಪೇರ್ ಮಾಡ್ಕೊಂಡು ನೋಡಿದ್ರೆ, ಪರ್ ಕಿಲೋಮೀಟರ್ ಅಂತ ನಾವೇನು ಹೇಳ್ತೀವಿ, per kilometre Karnataka is still less than comparatively other states. ಈ ಒಂದು we are taking fifty percent women free of cost. The noting point is, ಹೇಳ್ತಿರೋದು ನಾವು ಯಾವುದು ಸ್ಥಳೀಯ ವಿಷಯದಲ್ಲಿ ಮಾತನಾಡ್ತಿಲ್ಲ ಅಂತ ಒಂದು.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೀನಿ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.